ಅನ್ಯಾಯ ಆದರೆ ಸಹಿಸಲ್ಲ, ಸ್ತ್ರೀ ಸಾಮಾನ್ಯರ ಶಕ್ತಿ ಮುಂದೆ ಯಾವುದು ನಿಲ್ಲಲ್ಲ ಅನ್ನೋ ಪರಶುರಾಮ ನಮ್ಮ ಮಕ್ಕಳಲ್ಲೂ ಇರಬೇಕು. ಕುರುಕ್ಷೇತ್ರವನ್ನು ನಡೆಸಿದ ಶ್ರೀಕೃಷ್ಣ ಪರಮಾತ್ಮನ ಕಲೆ, ಆ ಲೀಲೆಗಳನ್ನ ಬಲ್ಲ ಒಬ್ಬ ಶ್ರೀಕೃಷ್ಣ ಪರಮಾತ್ಮ ಅವತಾರ ಎತ್ತಬೇಕು. ನನಗೆಲ್ಲರೂ ಸೇರಿ ಮುಳುಗುಂದ, ನೀಲ್ಗುಂದ, ಚಿಂಚಲಿ, ಗಾಡಿ ಹೊಡೆಯೋರು ಎಲ್ಲರೂ ಸೇರಿ ಒಂದೊಂದು ತುತ್ತು ಕೊಟ್ರಂತ ನಾನು ಇವತ್ತು ನಿಮ್ಮ ಮುಂದೆ ನಿಂತೀನಿ. ಇಲ್ಲಾಂದ್ರೆ ನಾವು ಯಾವ ಬೀದಿ ಹೆಣ ರೀ? ರಿಮೆಂಬರ್, ಒಬ್ಬ ಗೆಜೆಟೆಡ್ ಅಧಿಕಾರಿ ನಿಮ್ಮ ಮನ್ಯಾಗ ಆದ, PSI ಆದ, ತಹಸೀಲ್ದಾರ್ ಆದ್ರಂದ್ರೆ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ನಿಮ್ಮ ಮನ್ಯಾಗಿದ್ದಂಗ. ಕ್ಷತ್ರಿಯರ ಉಪಟಳ ಹೆಚ್ಚಾದಾಗ 18 ಸಾರಿ ಭೂಮಂಡಲವನ್ನೇ ಸುತ್ತಿ ಎಲ್ಲರನ್ನೂ ಸಂಹಾರ ಮಾಡಿದ ಆ ಉಗ್ರ ಪ್ರತಾಪಿ ಪರಶುರಾಮ. ಅನ್ಯಾಯ ಆದರೆ ಸಹಿಸಲ್ಲ, ಅನ್ಯಾಯ ಆದರೆ ಸಹಿಸಲ್ಲ, ಸ್ತ್ರೀ ಸಾಮಾನ್ಯರ ಶಕ್ತಿ ಮುಂದೆ ಯಾವುದು ನಿಲ್ಲಲ್ಲ ಅನ್ನೋ ಪರಶುರಾಮ ನಮ್ಮ ಮಕ್ಕಳಲ್ಲೂ ಇರಬೇಕು. ಒಬ್ಬ ರಾಮ ತಂದೆ ತಾಯಿಗಳ ಮಕ್ಕಳನ್ನ ಆ ಪಿತೃ ಪರಿಪಾಲನೆ ವಾಕ್ಯ ಮಾಡಿದ ರಾಮ ನಮ್ಮ ಮಕ್ಕಳಲ್ಲಿ ಇರ್ಬೇಕು. ಲೀಲೋತ್ತಮ, ಅವನು ಪುರುಷೋತ್ತಮ, ಲೀಲೋತ್ತಮ ಶ್ರೀಕೃಷ್ಣ ಪರಮಾತ್ಮ ಸ್ವತಃ ಚಕ್ರಾಧಿಪತಿ ಆಗದಿದ್ದರೂ ಆ ಧರ್ಮ ಸಂಸ್ಥಾಪನೆಗಾಗಿ ಯುದ್ಧವನ್ನೇ ಮಾಡದೆ, ಆಯುಧವನ್ನೇ ಎತ್ತದೆ ಕುರುಕ್ಷೇತ್ರವನ್ನು ನಡೆಸಿದ ಶ್ರೀಕೃಷ್ಣ ಪರಮಾತ್ಮನ ಕಲೆ, ಆ ಲೀಲೆಗಳನ್ನ ಬಲ್ಲ ಒಬ್ಬ ಶ್ರೀಕೃಷ್ಣ ಪರಮಾತ್ಮ ಅವತಾರ ಎತ್ತಬೇಕು. ಸಮಾಧಾನಿಯಾಗಿದ್ದು ಆರಾಮಿರ್ತಕ್ಕಂಥ ಬುದ್ಧ ನಮ್ಮಲ್ಲಿ ಹುಟ್ಟಬೇಕು. ಹಾಗೆ ಹುಟ್ಟುವಂತಾಗಲೇ ಅಂತ ಮನ್ವಂತರ ಮುಳುಗುಂದದ ನಾಡಿನಲ್ಲಿ ಆರಂಭ ಆಗಲಿ. ಬಾಲಲೀಲಾ ಮಹಾಂತ ಶಿವಯೋಗಿಗಳು ಕೊಟ್ಟ ಕೈವಲ್ಯ ದರ್ಪಣ ಎಲ್ಲರೂ ಓದುವಂತಾಗಲಿ. ಆ ವಚನಗಳು ಮನೆ ಮನೆಯಲ್ಲೂ ಹೊಸ ಸಂಕ್ರಾಂತಿ, ಹೊಸ ಬದಲಾವಣೆಯನ್ನ ತರಲಿ. ಬಿಲೋ ಪಾವರ್ಟಿ ಲೈನ್, ಬಡತನದಿಂದ ಹೊರಬರುವವರ ಸಂಖ್ಯೆ ಹೆಚ್ಚಾಗಲಿ, ವೈಚಾರಿಕವಾಗಿ ಆಲೋಚನೆ ಮಾಡುವವರ ಸಂಖ್ಯೆ ಹೆಚ್ಚಾಗಲಿ, ಸ್ವಾಭಿಮಾನ ಹೊರಹೊಮ್ಮಲಿ ಅಂತ ಹರಸ್ತಾ ಅಷ್ಟ ಒಳ್ಳೇದಾಗಲಿ ನಿಮ್ಮೆಲ್ಲರಿಗೂ. ಯಾರು ಓದ್ಬೇಕನ್ನ ಮಕ್ಕಳದಾರ, ನಾನು ಇಲ್ಲಿ ಎಲ್ಲರೂ ಸೇರಿ ಹಾಕಿದ ಒಂದೊಂದು ಮುಷ್ಟಿಯ ಅನ್ನದ ಪ್ರತಿಫಲ. ನನಗೆಲ್ಲರೂ ಸೇರಿ ಮುಳುಗುಂದ, ನೀಲ್ಗುಂದ, ಚಿಂಚಲಿ, ಗಾಡಿ ಹೊಡೆಯೋರು ಎಲ್ಲರೂ ಸೇರಿ ಒಂದೊಂದು ತುತ್ತು ಕೊಟ್ರಂತ ನಾನು ಇವತ್ತು ನಿಮ್ಮ ಮುಂದೆ ನಿಂತೀನಿ. ಇಲ್ಲಾಂದ್ರೆ ನಾವು ಯಾವ ಬೀದಿ ಹೆಣ ರೀ? ಎಲ್ಲಿ ಊರು, ಎಲ್ಲಿದೇನು, ಛಲ ಇತ್ತಷ್ಟೇ. ನಾನು ಹಿಡಿ ಪಡೆದಿದ್ದೀನಿ, ಪಡಿ ವಾಪಸ್ ಕೊಡ್ಬೇಕಲ್ಲ. ನಾನು ಅದರಲ್ಲಿ ಬಲವಾಗಿ ನಂಬ್ತೇನೆ. 21 ವರ್ಷ ಸೇವೆ ಇದೆ ನಂದು, ಆದರೂ ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತುತ್ತೇನೆ. ಯಾಕೆ? ಸಮಾಧಾನ ಇಲ್ಲ.
ಒಬ್ಬ ರವಿ ಚನ್ನಣ್ಣವರ ಸಾಲದು. SLCಯಲ್ಲೇ ಎಷ್ಟೋ ಜನ ರವಿ ಚನ್ನಣ್ಣವರು ಶಾಲೆ ಬಿಡ್ತಾರ, PUCನ ಮುಖ ಕಾಣಂಗಿಲ್ಲ, ಡಿಗ್ರಿನ ಮಾಡಂಗಿಲ್ಲ, ಅಂಥವ್ರನ್ನೆಲ್ಲ ಶಾಲೆಗೆ ತರಬೇಕು. ನನ್ನ ಹತ್ರ ಬುದ್ಧಿವಂತಿಕೆ ಇದೆ, ನಾನು ಏನಾದರೂ ಸಾಧನೆ ಮಾಡ್ತೀನಿ ಅನ್ನೋನಿಗೆ ಅಡ್ಮಿಷನ್ ಕೊಡಿಸ್ಬೇಕು, ಹಾಸ್ಟೆಲ್ಗಳನ್ನು ಕೊಡಿಸ್ಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕೋಚಿಂಗ್ ಕೊಡ್ಬೇಕು, ಅಧಿಕಾರಿಗಳನ್ನಾಗಿಸ್ಬೇಕು. ಅಧಿಕಾರ ಕೊಡುವ ಮೂಲಕ ಅವರ ಬದುಕನ್ನು ಬದಲಾಯಿಸಬೇಕು ಅನ್ನೋ ಕನಸಿಗಾಗಿ ಪ್ರತಿ ಹಳ್ಳಿ ಹಳ್ಳಿ, ಹೋಬಳಿ, ತಾಲೂಕಿಗೆ ನಾನು ಹೋಗೋದು, ಬೇರೇನೂ ಇಲ್ಲ. ಹಾಗಾಗಿ ಅಂತಹ ಹುಡುಗರು ಯಾರ್ಯಾರು ಅದಾರ, ಯಾರ ಇರಲ್ರಿ, ಕಳಿಸಿ. ಸ್ವಾಮಿ ನಮಗೆ ಅಡ್ಮಿಷನ್ ಬೇಕು, ಮಾಡ್ಸೋಣ. ಹಾಸ್ಟೆಲ್ ಬೇಕು, ಮಾಡ್ಸೋಣ. ಈ ಹುಡುಗ ಭಾಳ ಬುದ್ಧಿವಂತದನ, ಅವನ ಏನ ಅಕ್ಕನ, ನಾವಿರ್ತೀವಿ. ನಮ್ದೊಂದು ಬಹುದೊಡ್ಡ ಸೈನ್ಯ ಇದೆ ಬ್ಯಾಕ್ ಇನ್ ಬ್ಯಾಂಗ್ಳೂರಲ್ಲಿ. ಹಾಗಾಗಲಿ ಜಲ್ ಬಿಟ್ಟು ಮಾತಾಡ್ಲಿಕ್ಕ ಕಾರಣ ಆಗಿದ್ದು ಎಲ್ಲ ಓವರ್ ಭಾಳ ಜನ ಕೂತಿದ್ರಿಲ್ಲೇ, ಇಲ್ಲಾಂದ್ರೆ ನಾನು ನಮಸ್ಕಾರ ಹೇಳಿ ಹೊಂಟೋಗ್ಬಿಡ್ತಿದ್ದೆ. ನೀವು ಮನಸ್ಸು ಮಾಡಿದ್ರುವ ಒಬ್ಬೊಬ್ಬ ಮನ್ಯಾಗ ಒಬ್ಬೊಬ್ಬ ಅಧಿಕಾರಿ ತಯಾರು ಮಾಡ್ತೀರಿ. ರಿಮೆಂಬರ್, ಒಬ್ಬ ಗೆಜೆಟೆಡ್ ಅಧಿಕಾರಿ ನಿಮ್ಮ ಮನ್ಯಾಗ ಆದ, PSI ಆದ, ತಹಸೀಲ್ದಾರ್ ಆದ್ರಂದ್ರೆ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ನಿಮ್ಮ ಮನ್ಯಾಗಿದ್ದಂಗ, ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರ್ ಮನ್ಯಾಗಿದ್ದಂಗ. ಒಬ್ಬ PSI ಮನಸ್ಸು ಮಾಡಿದ್ರೆ, ಇನ್ಸ್ಪೆಕ್ಟರ್, ತಹಸೀಲ್ದಾರ್ ಮನಸ್ಸು ಮಾಡಿದ್ರೆ ಆ ತಾಲೂಕಿನ ಹಣೆ ಬರವನ್ನೇ ಬದಲಾಯಿಸ್ಬೋದು. ಅದು ಸಾಧ್ಯ ಇರೋದು ಶಿಕ್ಷಣದಿಂದ ಮೂಲ ಮಾತ್ರ ಅಂತ ಮಕ್ಕಳನ್ನು ತಾವು ತಯಾರಿ ಮಾಡ್ತೀರಿ ಅನ್ನೋ ಕಾರಣಕ್ಕೆ ಇಷ್ಟು ಮಾತಾಡಿದೆ. ಸೊ ಒಳ್ಳೇದಾಗಲಿ. ಬಸವಣ್ಣನ ಎಲ್ಲ ಆ ಹೇಳಿದ ಮಾತುಗಳು ಅವೆಲ್ಲ ಕಾರ್ಯಗತ ಆಗಲಿ, ಕಾರ್ಯಗತ ಆಗಲಿ ಅಂತ ಹೇಳ್ತಾ, ನನ್ನನ್ನು ಸಾಕಿ ಸಲುಹಿದ, ನನ್ನ ಬೆಳವಣಿಗೆಗೆ ಕಾರಣೀಕರ್ತರಾದ ಮುಳುಗುಂದದ ಎಲ್ಲ ಜನತೆ, ಅದರಲ್ಲೂ ನಾನು ಭಾಳಷ್ಟು ಜನರ ಹೆಸರು ಹೇಳಿಲ್ಲ, ಭಾಳ ಜನ ಅದರ, ಅವರೆಲ್ಲರ ಆಶೀರ್ವಾದದ ಫಲ. ಅವರೆಲ್ಲರಿಗೂ ಇನ್ನೊಂದು ಸಾರಿ ನಮಸ್ಕಾರಗಳನ್ನು ಅರ್ಪಿಸಿ, ವೇದಿಕೆ ಮೇಲಿರುವ ಎಲ್ಲ ಮಹಾಪೂಜ್ಯರಿಗೆ ನಮಸ್ಕಾರಗಳನ್ನು ಅರ್ಪಿಸಿ ಮಾತು ಮುಗಿಸ್ತೇನೆ. ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. ನಮಸ್ತೆ.